ಸಂಕಷ್ಟ ಯಾರಿಗೆ ಬೇಕಾದರೂ ಬರ್ಬೋದು ಅನು. ಆದರೆ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ, ಯಾವ ವ್ಯಕ್ತಿ ಹೀಗೆಲ್ಲ ಯೋಚಿಸ್ತಾನೋ ಅವನ ಯೋಚನೆ ಸರಿ ಇದ್ರೂ ಅವನ ಆಟಿಟ್ಯೂಡ್ ಸರಿ ಇರೋದಿಲ್ಲ. ತೊಂದರೆಗಳು ಯಾವಾಗ ಬೇಕಾದರೂ ಬರ್ಬೋದು, ಆದರೆ ಮನುಷ್ಯ ತೊಂದರೆಗಳಿಂದ ಕಲಿಬೇಕು. ಕಲಿಕೆ ಮನುಷ್ಯನ ಬದಲಾಯಿಸುತ್ತೆ. ಆದರೆ ಇಲ್ಲಿ ಅನು ಅಣ್ಣ ಬದಲಾಗಿಲ್ಲ, ಅತ್ತಿಗೆನೂ ಬದಲಾಗಿಲ್ಲ. ಅದೇ ಮಾತುಗಳು, ಅದೇ ಲೈಫ್ ಸ್ಟೈಲ್, ಅದೇ attitude, and that is the problem. Anu, ನನಗೆ ಗೊತ್ತಿದೆ, ನಾನು ಚಿಕ್ಕ ಮಗು ಅಲ್ಲ, ನಾನು ಮೂರ್ಖನೂ ಅಲ್ಲ. I can understand ನನ್ನ ಅಣ್ಣ ಹಾಗೂ ಅತ್ತಿಗೆ ಈ ಸಮಯದಲ್ಲಿ ಏನು ಯೋಚಿಸ್ತಾ ಇದ್ದಾರೆ ಅಂತ.
ಭಾವನ್ ಬಗ್ಗೆ ಗೊತ್ತಿಲ್ಲ, ಆದ್ರೆ ಬರ್ಕಾ ಅವ್ರು ಒಬ್ರು ತಾಯಿ ಅಂದ್ಮೇಲೆ ತಾಯಿ ಮನ್ಸಲ್ಲಿ ಸಾಕಷ್ಟು ನಡೀತಿರತ್ತೆ, ತುಂಬಾನೇ. ಹಾಗಾಗಿ ಅವ್ರು ಏನು?
ಈಗ ನಾನು ನಿನಗೇನು ಹೇಳಕ್ ಹೊರಟಿದ್ದೀನೋ ಗಮನ ಇಟ್ಟು ಕೇಳು. ಅವರು ನನ್ನ ಅಣ್ಣ ಹಾಗೂ ಅತ್ತಿಗೆ, ಅವ್ರಿಗೋಸ್ಕರ ನಾನು ಮಾಡ್ತೀನಿ. ಅವ್ರ ಮಕ್ಕಳಿಗೋಸ್ಕರ ನಾವು ಮಾಡೋಣ, ಅಫ್ಕೋರ್ಸ್ ಮಾಡೋಣ. ಆದರೆ ಈ ಬಿಸ್ನೆಸ್ಗೆ ಮತ್ತೆ ಮನೆಗೆ ಸೈನಿಂಗ್ ಅಥಾರಿಟಿ ನೀನು. ಈ ಹಕ್ಕನ್ನ ನೀನು ಯಾರಿಗೂ ಕೊಡಬಾರ್ದು, ಯಾರಿಗೂ ಕೊಡಬಾರ್ದು ನೀನು. ನಾನು ಇರಲಿ ಅಥವಾ ಇಲ್ಲದೇ ಇರಲಿ, ನಾನು ಎಲ್ಲೇ ಇರಲಿ, ಅನ್ಅವೈಲಬಲ್ ಆಗಿರಲಿ, ಅನ್ರೀಚಬಲ್ ಆಗಿರಲಿ, ಪ್ರಪಂಚ ತಲೆಕೆಳಗಾದರೂ ಸರಿ, ನೀನು ನಿನ್ನ ಈ ಹಕ್ಕನ್ನ ಬಿಡಬಾರ್ದು. Get that?
ನೀವು ಇದನ್ನೆಲ್ಲ ಯಾಕೆ?
ಇದು ಜೀವನ ಅನು. ಇಲ್ಲಿ ಏನು ಬೇಕಾದರೂ ತೋರಿಸುತ್ತೆ, ಏನು ಬೇಕಾದರೂ ನಡೆಯುತ್ತೆ. ಒಂದು ವೇಳೆ ನಾನೇ ನಿನಗೆ ಬಂದು ಹೇಳಿದ್ರು, ಯಾರೇ ಬಂದು ಹೇಳಲಿ ನಿನಗೆ, ನಿಮ್ಮ ಅಪ್ಪನೇ ಹೇಳಲಿ, ನಿಮ್ಮ ಅತ್ತೆ ಬಂದು ಹೇಳಲಿ, ನಿನ್ನ ಮಕ್ಕಳೇ ಬಂದು ಹೇಳಲಿ, ಆ ದೇವರೇ ಕೆಳಗಡೆ ಇಳಿದು ಬಂದು ಹೇಳಲಿ, ನೀನು ಯಾರ ಮಾತನ್ನು ಕೇಳಬಾರ್ದು. ನಿನ್ನ ಈ ಹಕ್ಕನ್ನ ಯಾರಿಗೂ ಕೊಡಬಾರ್ದು. ಇವತ್ತು ಅಣ್ಣ ಅತ್ತಿಗೆ ಸತ್ಯ ಹೊರಗೆ ಬಂದಿದೆ ನೋಡು. ನನ್ನ ನಂಬಿಕೆ ಅದು ನುಚ್ಚುನೂರಾಗೋಯ್ತು. Don't get me wrong, ನಾನು ಅವರನ್ನ ಪ್ರೀತಿಸ್ತೀನಿ, ಪ್ರೀತಿ ಮಾಡ್ತಾ ಇರ್ತೀನಿ, ಸದಾ ಪ್ರೀತಿ ಮಾಡ್ತಾ ಇರ್ತೀನಿ. ಆದರೆ ನಂಬಿಕೆ, ಪ್ರಾಮಿಸ್ ಮೀ.
ಹಾ?
ಅ, ಬ- pro promise.
Promise me Anu, promise me. ನಮ್ಮ ಬಿಸ್ನೆಸ್ ಹಾಗೂ ನಮ್ಮ ಮನೆಯ ಸೈನಿಂಗ್ ಅಥಾರಿಟಿಯ ಹಕ್ಕು ಕೇವಲ ಹಾಗೂ ಕೇವಲ ನಿಂದಾಗಿರುತ್ತೆ ಅಂತ ಪ್ರಾಮಿಸ್ ಮಾಡು.
ಆ?
Promise me please.
Promise.
ನನ್ನ ಮೇಲೆ ಆಣೆ ಮಾಡು.
ಹಾ, ಅಪ್-
ನನ್ನ ಮೇಲೆ ಆಣೆ ಮಾಡು ಅನು.
ಅಲ್ಲ.
ಆಣೆ ಮಾಡು.
ಅ, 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 ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.